ದಯವಿಟ್ಟು ನೊಂದೋಗ್ಬಿಟ್ಟಿದೀವಿ ಪ್ರತಿಯೊಬ್ಬರು ಪಾತ್ರ ಬೇಡ ಸಾರ್ ವಿಷಯದಲ್ಲಿ ದಯವಿಟ್ಟು ತುಂಬಾ ಮಸದಾಗಿದೆ ಯಾರು ನೋವು ಮಾಡ್ಕೋಬೇಡಿ ಇಲ್ಲಿ ಯಾಕೆಂದ್ರೆ ನಾವು ಯಾವ ಜನ ಮೊದಲು ಋಣ ಮಾಡ್ತೋ ಅರ್ಬಂದ ತಿದ್ದೀವಿ ಇಲ್ಲಿ ಎಲ್ಲ ಹೋರಾಟ ಅವ್ರಿಗೋಸ್ಕರ ಎಲ್ಲ ಅಭಿಮಾನಿ ದಯವಿಟ್ಟು ಅಪ್ಪ ಎಲ್ಲರೂ ಪ್ರತಿಯೊಬ್ಬರು ಉಷ್ಣು ಸಾರಿಸ್ಟಲ್ಲಿ ಯಾವ ಯೋಚನೆ ಮಾಡಿದರೆ ಎಲ್ಲ ರೀತಿ ತ್ಯಾಗ ಮಾಡ್ತಾರೆ ಆ ಮನುಷ್ಯ ಸಂಪಾದನೆ ಮಾಡ್ತಿದ್ದಂತೆ ಆಸ್ತಿ ಮಾಡಲಿಲ್ಲ ಅಂತ ಮಾಡಲಿಲ್ಲ ಅಭಿಮಾನಿಗಳು ಸಂಪಾದನೆ ಮಾಡಿದ್ರು ಬರ್ತಡ ದಿನ ಮಳೆ ಬತ್ತ ಜೋರ ಬತ್ತಾರೆ ಆ ಕರ್ಕೊಂಡು ಕಾಲು ಕುಟ್ಕೊಂಡು ಅಭಿಮಾನಿಗಳು ಬರೋರು ಸಾಕು ಕಣ್ಣಲ್ಲಿ ನೀರು ಕುತ್ಕೊಂಡು ಸಂಪಾದನೆ ಮಾಡ್ತೀನಿ ಶಾತಕ್ಕೋಸ್ಕರ ಇಷ್ಟು ಬರ್ತಾನೆ ಅದು ಇಂಥ ಅಜ್ಜಲು ಗೊತ್ತು ಅಬ್ಬಿ ನಾನು ಇವ್ರಿಗೇನು ಮಾಡ್ತೀನಿ ಅಂತ ಮಾ ಮಾಡಬಾರ್ದು ದಯವಿಟ್ಟು ಮಾಡಬೇಡಿ ಕೈ ನೀವು ಮಾಡ್ತೀವಿ ಅಂದರೆ ಮುಂದೆ ಬೇರೆ ರೀತಿ ಆಗುತ್ತೆ ಅಂತ ದಯವಿಟ್ಟು ಪ್ಲೀಸ್ ನೋವಿದೆ ತುಂಬ ಅಭಿಮಾನಿ ನೋವಿದೆ ಆದರೆ ನಮಗೋಸ್ಕರ ನಮ್ಮ ತಿಳವರಿಗೋಸ್ಕರ ಯಾರು ಮಾತಾಡಬೇಡ ಇವತ್ತಿಂದ ದಯವಿಟ್ಟು ಎಲ್ಲ ಒಗ್ಗಟ್ಟಾಗಿ ಯಾರೇ ಆಗಲಿ ಇವತ್ತು ಇವರೆಲ್ಲ ಇಷ್ಟು ದಿನ ಇವ್ರಿಗೆ ಕರ್ಕೊಂಬಂದು ಇವರೆಲ್ಲ ಮಾಡ್ಕೊಂಬಂದು ನಾನು ಇವತ್ತು ಬಂದವರು ಯಾರು ಮಿಟ್ ಮಾಡಿ ಮಾಡ್ತೀನಿ ಯಾಕಂದರೆ ನಮೊಂದು ಒಂದೋಗ್ಬಿಟ್ಟು ಇದೆಲ್ಲ ಗೊತ್ತಿತ್ತು ನಾನು ಹೋಗಿ ಇವತ್ತು ಘಟ ನಾನು ಮೈಸೂರು ಇಟ್ಟಿಲ್ಲ ಅಂದರೆ ಅಂತ ಕೇಳಿ ನನಗೆ ಅದೇ ಜಾಗ ಬೇಕು ಅಂತ ಅಷ್ಟೇ ಯಾರೆಲ್ಲರೂ ಮಾಡಲಿ ದಯವಿಟ್ಟು ಇವತ್ತು ಮಾತಾಡಿದ್ರು ನಮ್ಮ ಅಭಿಮಾನಿ ಬಿಟ್ಟರು ಆಕ್ರೋಷ್ಟಪಾದ್ರು ನೋವಿದೆ ಅವರೆಲ್ಲ ಇದೆ ಇವತ್ತು ಹೇಳ್ತಾರೆ ಯಾರು ತುಂಬ ಜನ ಮಂಟು ಹೇಳ್ತಾರೆ ನಾನು ಅಷ್ಟು ವರ್ಷ ಇದ್ದೆ ಎಲ್ಲ ಇದ್ದಾರೆ ಒಂದು ವರ್ಷ ಬಂದವನು ಅಷ್ಟೇ ಒಂದಿನ ಬಂದು ಅವನ ಅಭಿಮಾನಿನೇ ಅವನ ಭೇದ ಭಾವ ಮಾಡಲ್ಲ ಆದರೆ ದಯವಿಟ್ಟು ಸುಮ್ಮ ಸುಮ್ಮನೆ ಏನೇನು ಅಂದ್ಬಿಡಿ ಪ್ರತಿಯೊಬ್ಬರ ಜೊತೇಲಿರೋಣ ನಿಮ್ಮ ಶಕ್ತಿ ನಮ್ಮ ಸಾಹಸ ಆ ಇದಕ್ಕೆ ಆಗಲಿ ಅಂತ ನಾನು ಭಗವಂತನ ಪ್ರಾರ್ಥನೆ ಮಾಡ್ತೀನಿ ಕಾನೂನು ನಂಬಿಕೆ ಇದೆ ಕಾನೂನು ಮತ್ತು ಸರ್ಕಾರ ಎರಡನ ಮಾಡ್ಕೊಡ್ತಾಯಿದೆ ಅಂತ ಇದಕ್ಕೆ ಮುಂದಕ್ಕೆ ಏನು ಮಾಡಬೇಕು ಯೋಚನೆ ಮಾಡ್ತೀನಿ ನಿಮ್ಮೆಲ್ಲರೂ ಬಂದಕ್ಕೆ ಧನ್ಯವಾದಗಳು ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ನಮ್ಮ ಶ್ರೀಧರ್ ಮಾತಾಡ್ತಾರೆ ನಮ್ಮ ಇಷ್ಟು ಸಹಸ್ರ ಮನೆಗೆ ಚಿಂತೆ ಮಾಡಿದ ಆ್ಯಕ್ಚುಲಿ ಅವನು ನಿಜವಾದ ಮಗ ಅವ್ರ ಮನೇಲಿ 40 वर्षा इतंत व्यक्ती आणि माझ्या ಜೊते सततವಾಗಿ 27 वर्षाಗಳ ಜೊತೆ ಇದ್ದಂತ ವ್ಯಕ್ತಿ ಅಭಿಮಾನಿಯ 40 ವರ್ಷ ಇದೆ 나वर ಜೊತೆ ಹೊರನಾಡದಲ್ಲಿ 27 ವರ್ಷ ಇದ್ದಂತ ವ್ಯಕ್ತಿ ನುಷೀರ್ ಅವರ ಮಾತದನ